ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ನಿವೃತ್ತ ಪ್ರಾಚಾರ್ಯ ಶರಣಪ್ಪ ಬೇಲೇರಿ ಅವರ ನಿವೃತ್ತಿ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಜರುಗಿತು. ಆರ್ಡಿಸಿಸಿ ಬ್ಯಾಂಕಿನ ಶೇಖರಗೌಡ ಉಳ್ಳಾಗಡ್ಡಿ ಮಾತನಾಡಿ, ಸರ್ಕಾರಿ ವೃತ್ತಿ ಜೀವನದಲ್ಲಿ ನಿವೃತ್ತಿ ಸಹಜ ಸೇವೆಯ ಅವಧಿಯಲ್ಲಿ ಮಾದರಿಯಾದ ಕೆಲಸಗಳನ್ನು ಮಾಡಿದರೆ ಜನರು ನೆನೆಸುತ್ತಾರೆ. ಅಂಥವರ ಸಾಲಿನಲ್ಲಿ ನಿವೃತ್ತ ಪ್ರಾಚಾರ್ಯ ಶರಣಪ್ಪ ಬೇಲೇರಿ ಅವರು ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸುತ್ತಿರುವುದು ತಮ್ಮ ನಿಸ್ವಾರ್ಥ ಸೇವೆ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು. ನಿವೃತ್ತ ಪ್ರಾಚಾರ್ಯರಾದ ಶರಣಪ್ಪ ಬೇಲೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿ BM Shirur, Koppal CPI Balanagouda Manshettar, CDC ಅಧ್ಯಕ್ಷ ಸಿದ್ದನಗೌಡ ಬನ್ನಪ್ಪಗೌಡ, ಗೋವಿಂದ ಆಚಾರ್ಯ ಹೇಮಾದ್ರಿ, ಪಟ್ಟಣ ಪಂಚಾಯತ್ ಸದಸ್ಯ ರೇವಣಪ್ಪ ಹಿರೇಕುರ್ಬರ್, ಸುಧೀರ್ ಕೋರ್ಲಹಳ್ಳಿ, ಡಾಕ್ಟರ್ ಪ್ರತಿಮಾ ಸೇರಿದಂತೆ ಗಣ್ಯರು, ಅಪಾರ ಶಿಷ್ಯವರ್ಗದವರು, ಮುಖಂಡರು ಭಾಗವಹಿಸಿದ್ದರು. ವರದಿ VS Shivappanamatha, Yelburga.
ಆಮೇಲೆ ಬಯಾಲಜಿ ನಮ್ಮ ಸೋಮಶೇಖರ್ ಸರ್ ಇದ್ರು, ಅವರು ಈಗ ಪ್ರಿನ್ಸಿಪಾಲ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಒಳ್ಳೆ ಟೀಮ್. ನಾವು ಸಹಿತ ಅವಾಗ ಸರ್ದು ಒಂದು ಗೈಡೆನ್ಸ್ ಮೇಲೆ ಡಿಗ್ರಿ ಮುಗಿಸ್ಕೊಂಡ್ವಿ. ನಂತರ ಸರ್ ಗೈಡ್ ಮಾಡಿದ್ರು ನನಗೆಲ್ಲ MSc ಮಾಡ್ಕೊಂಡು.
ಸರ್ ಮನೆಯಿಂದ ನನಗೆ ಭಾಳ ಅಂದ್ರ ಕೂಗಳತ್ತೆ ಅಷ್ಟೇ, ಒಂದು 100 ಅಡಿ. ನನ್ನಂತರ ಸಣ್ಣವಿದ್ದಾಗಿಂದ ನೋಡಿದ್ರಿಂದ ನಾನು 8-9ನೇ ಕ್ಲಾಸ್ ಇದ್ನ, ಯಾವ ಕ್ಲಾಸ್ನಾಗ ಇದ್ದಿಲ್ಲ ಎಕ್ಸಾಕ್ಟ್. ಅವಾಗ ಅವ್ರು ಬಂದಾಗ ಅವಾಗ್ಲಿಂದನೂ ಒಂದು ಕಣ್ಣು ನನ್ನ ಮೇಲೆ, ನಾನು ಮಾಡೋ ಬೇರೆ ಬೇರೆ ಚಟುವಟಿಕೆಗೆ ಯಾವಾಗಲೂ ಬೈತಾನೆ ಇರ್ತಿದ್ರು. ಈ ಪಾಠಕ್ಕಿಂತ ಇತರೆ ಚಟುವಟಿಕೆಗಳೊಳಗೆ ನನಗೆ ಜಾಸ್ತಿ ಆಸಕ್ತಿ ಇದ್ರಿಂದ, ಇಲ್ಲಪ್ಪ ಗ್ರೌಂಡ್ನಾಗ ಜಾಸ್ತಿ ಇರ್ತಿದ್ರಿಂದ ಸದಾಕಾಲ ಕಳಕಳಿ ಬೆಳೀತು.
ನಾನು CDC member ಅವರಿಗೆ ಮತ್ತು ಇಲ್ಲಿ ಯಾರೆಲ್ಲ ನಮ್ಮ ಹಿರಿಯ ಮುಖಂಡರುಗಳಿದ್ದೀರಿ, ಮೊನ್ನೆ ನಮ್ಮ ಸಿರೂರ್ ಸರ್ ಕೂಡ ಸೇರಿಕೊಂಡು ನಾನು ಯಾಕೆ ವಿನಂತಿ ಮಾಡ್ಕೋತಾ ಇದ್ದೀನಿ ಅಂತಂದ್ರೆ, ಯಾಕಂದ್ರೆ ಶಿಕ್ಷಕರಾಗ್ಲಿ ಅಥವಾ ಪ್ರಾಚಾರ್ಯರಾಗ್ಲಿ ಉಪನ್ಯಾಸಕರಾಗ್ಲಿ ಅವರು ನಿವೃತ್ತಿ ಆದ್ರಪ್ಪ ಅಂದ್ರೆ ಏನೇ ಕಳ್ಕೊಂಡಂಗೆ ಆಗ್ಬಿಡ್ತೈತೆ ಅವ್ರಿಗೆ. ಯಾಕಂದ್ರೆ ಅವರು ಇನ್ನೂ ಸ್ವಲ್ಪ ಅವ್ರಿಗೆ ಮನೆ ಕುಂದ್ರೆ ಅಭ್ಯಾಸನೇ ಇರಲ್ಲ, ಬೇರೆ ಉದ್ಯೋಗನೂ ಕೂಡ ಅವ್ರಿಗೆ ಮಾಡ್ಲಿಕ್ಕೆ ಇಷ್ಟ ಇರಲ್ಲ. ಅವ್ರಿಗೆ ಏನಪ್ಪ ಅಂದ್ರೆ ಬರೇ ಮಕ್ಕಳಿಗೆ ಬೋಧನೆ ಮಾಡುವಂಥದ್ದನ್ನೇ ಆಲೋಚನೆ ಇರ್ತದೆ. ಹಾಗಾಗಿ ನಮ್ಮ CDC member ಅವರು ಇನ್ನೂ ಸ್ವಲ್ಪ ದಿನ.